ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶುಭೋದಯ. ಇವತ್ತಿನ ವಿಷಯ ಬಂದು ಎಕ್ಸೆಲ್ ಒಳಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋದು. ಓಕೆ, ಈಗ ಕೆಲವೊಂದಿಷ್ಟು ಸಂಖ್ಯೆಗಳನ್ನ ಬರ್ಕೋತೀನಿ ನಾನು. ಯಾವ್ದಾರ ಬಿಲ್ ಅಂತ ತಿಳ್ಕೊರಿ, ಪಿಗ್ಮಿ ಬಿಲ್ ಅಂತ ತಿಳ್ಕೊರಿ ಅಥವಾ ಕಿರಾಣಿ ಬಿಲ್ ಅಂತ ತಿಳ್ಕೊರಿ. ಒಂದಿಷ್ಟು ಸಂಖ್ಯೆಗಳ ಬಿಲ್ ಕೊಟ್ಟಿವಿ ಇಲ್ಲೇ. ಓಕೆ, ಇಲ್ಲಿ ನೋಡತ್ರಿ, ಹೋಮ್ನೊಳಗನ ಆಪ್ಷನ್ ಐತೆ ನೋಡ್ರಿ. ಹೋಮ್ದೊಳಗೆ ಬಂದ್ರೆ ಇದಕ್ಕೆ ಆಟೋ ಸಮ್ ಅಂತ ಕರಿತೀವಿ. ಯಾವುದಕ್ಕೆ? ಇದು ಆಟೋ ಸಮ್. ಓಕೆ, ಈ ಆಟೋ ಸಮ್ನಾಗ ಏನು ಬರ್ತೈತಿ ಲಕ್ಷ ಕೊಡ್ರಿ. ಆಟೋ ಸಮ್ಗೆ ಮಲ್ಟಿಪಲ್ ಚಾಯ್ಸ್ನಾಗ ಕ್ಲಿಕ್ ಮಾಡೋಣ. ಸಮ್ ಅಂದರೆ ಕೂಡಿಸೋದು, ಎವರೇಜ್ ಅಂದ್ರೆ ಸರಾಸರಿ ತೆಗೆಯೋದು, ಕೌಂಟ್ ನಂಬರ್ ಅಂದ್ರೆ ಎಷ್ಟು ನಂಬರಿಂದ ಸಂಖ್ಯೆಗಳು ಒಳಗೊಂಡಿರ್ತಾವ ಅನ್ನೋದನ್ನು ಎಣಿಕೆ ಹಾಕ್ತೈತಿ. ಮ್ಯಾಕ್ಸಿಮಮ್ ಅಂದ್ರೆ ಒಂದಿಷ್ಟು ಒಂದು ಸಂಖ್ಯೆ ಒಳಗೆ ಅಂದ್ರೆ ಯಾವುದು ಇಷ್ಟರೊಳಗೆ ಯಾವುದು ದೊಡ್ಡದೈತಿ, ಇದ್ರೊಳಗೆ ದೊಡ್ಡದು ಯಾವುದೈತಿ. ಮತ್ತು ಅದೇ ರೀತಿ ಮಿನಿಮಮ್ ಅಂದ್ರೆ ಚಿಕ್ಕದು, ಇದ್ರೊಳಗೆ ಯಾವುದು ಚಿಕ್ಕದೈತಿ ಅಂತ ತೋರಿಸ್ತೈತಿ ಇದ್ರೊಳಗೆ. ಓಕೆ, ಸಮ್ ಕೂಡಿಸೋದು, ಎವರೇಜು, ಕೌಂಟ್ ನಂಬರ್, ಮ್ಯಾಕ್ಸಿಮಮ್ ಮತ್ತು ಮಿನಿಮಮ್. ಈ ಲೆಕ್ಕನ ಇದ್ರೊಳಗೆ ಮಾಡೋದು ಯಾವ ಥರ ನೋಡ್ಕೊರಿ. ಸ್ವಲ್ಪ ಸೆಲೆಕ್ಟ್ ಮಾಡ್ಕೊಂಬಿಡೋಣ ಅಂತ ಇದನ್ನು. ಓಕೆ, ಸೆಲೆಕ್ಟ್ ಒಂದೇ ಸೆಲೆಕ್ಟ್ ಆಗಿಲ್ಲ ಅಂತ ತಲೆ ಕೆಡಿಸ್ಕೊಬೇಡ್ರಿ. ಸೆಲೆಕ್ಟ್ ಆಗಿರ್ತೈತದ, ಕಾಣಿಸೋದಿಲ್ಲ ಅಷ್ಟೇ, ಕರೆಕ್ಟಾಗಿ ಅಷ್ಟೇ ಆಗಿರ್ತೈತದ. ಸ್ವಲ್ಪ ಹೈಲೈಟ್ ಮಾಡೋಣ ಅಂದ್ರೆ ಗೊತ್ತೈತಲ್ಲ, ಸ್ವಲ್ಪ ದೊಡ್ಡದು ಮಾಡೋದು, ಸೈಜ್ ಚೂರು ಅದಕ್ಕೆ ಕಲರ್ ಹಾಕೊಂಬಿಡೋಣ ಅಂತಕ್ಕ. ಓಕೆ, ಇಲ್ಲಿ ಕ್ಲಿಕ್ ಮಾಡ್ಕೋತೀನಿ, ಲಕ್ಷ ಕೊಡ್ರಿ. ಇದನ್ನು ಸೆಲೆಕ್ಟ್ ಮಾಡೋದು, ಇಲ್ಲಿ ಹೋಗಿ ಇದಕ್ಕೆ ಆಟೋಸಮ್ ಅಂತ ಅಥವಾ ಸಿಗ್ಮಾ ಅಂತ ಕರಿತೀವಿ. ಸಮ್ ಅಂದ್ರೆ ಸಾಕು ನೋಡ್ರಿ, ಉತ್ತರ ಬಂತಿಲ್ಲಿ ಕೆಳಗೆ 89,450. ಓಕೆ, ಅಂದ್ರೆ ನಾವೇನು ಫಾರ್ಮುಲಾ ಹಾಕ್ಲಾರ್ದನ ಆಟೋಮೆಟಿಕ್ಲಿ ಲೆಕ್ಕ ಬರೋದು. ನೆಕ್ಸ್ಟ್ ಮತ್ತೆ ಸೆಲೆಕ್ಟ್ ಮಾಡ್ಕೊರಿ, ಅದು ಉತ್ತರನ ಬಿಟ್ಟು ಬಿಡ್ರಿ. ಅದನ್ನು ಉತ್ತರ ಬಿಟ್ಟು ಉಳಿದ್ವೆಲ್ಲ ಸಂಖ್ಯೆಗಳೇನು ಟೈಪ್ ಮಾಡ್ಕೊಂಡಿರ್ತೀವಲ್ಲ ಅವ್ನು ತೊಗೋಬೇಕು. ಎರಡನೇದು ಎವರೇಜ್, ಸರಾಸರಿ ತೆಗೀತ ನೋಡ್ರಿ. ಇದು ಸಮ್ ಉತ್ತರ, ಇದು ಸಮ್, ಇದು ಎವರೇಜ್. ಮತ್ತೆ ವಾಪಸ್ಸು ಸೆಲೆಕ್ಟ್, ಕರೆಕ್ಟಾಗಿ ಸೆಲೆಕ್ಟ್ ಮಾಡೋದು. ಅದಕ್ಕೆ ಕಲರ್ ಕೊಟ್ಬಿಟ್ವಿ, ಯಾವ್ದು ಸೆಲೆಕ್ಟ್ ಮಾಡ್ಬೇಕು ಅನ್ನೋದನ್ನು ಸಂಖ್ಯೆಯನ್ನು ಅಷ್ಟದ ಕಲರ್ ತುಂಬಿವಿ. ಓಕೆ, ಮೂರನೇದು ಕೌಂಟ್ ನಂಬರ್, ಹಂಗಾರೆ ಎಷ್ಟು ನಂಬರಿಂದ ಇದು ಒಳಗೊಂಡೈತೆ ಸಂಖ್ಯೆ. ಹೌದು, ಸಂಖ್ಯೆ ಎಷ್ಟು ನಂಬರಿಂದ ಒಳಗೊಂಡೈತಿ? 1 2 3 4 5 6. ಹಂಗಾರೆ ಉತ್ತರ ಬಂದಿದ್ದು 6. ಓಕೆ, ನೆಕ್ಸ್ಟ್ ಓಕೆ, ಮ್ಯಾಕ್ಸಿಮಮ್ ಅಂದ್ರೆ ದೊಡ್ಡದು ಯಾವುದು? ಇದ್ರೊಳಗೆ ದೊಡ್ಡದು 69,857 ದೊಡ್ಡದು. ಇದು ಕರೆಕ್ಟ್ ಐತಿ, ಸರಿ ಅದ. ನೀವು ಬೇಕಾದ್ರೆ ವಿಡಿಯೋದೊಳಗೆ ಇನ್ನೊಂದು ಸ್ವಲ್ಪ ಲಕ್ಷ ಕೊಟ್ಟು ನೋಡಿರಿ. ನೆಕ್ಸ್ಟು ಮಿನಿಮಮ್ ಅಂದರೆ ಚಿಕ್ಕದು. ಹಂಗಾರೆ ಚಿಕ್ಕದು ಯಾವುದೈತಿ? 589. ಓಕೆ, ಬಂದು ಅಷ್ಟು. ಒಂದನೇದು sum, average, count number, maximum, minimum. ಇದೇ ಥರ ಒಂದಿಷ್ಟು ಹಲವಾರುಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊರಿ. ನೆಕ್ಸ್ಟು ಮಗ್ಗಿಗಳನ್ನ ಪ್ರಾಕ್ಟೀಸ್ ಮಾಡಂತಂದು ನಿನ್ನೆ ಹೇಳೇವಿ. ನೆಕ್ಸ್ಟು ಈಗ ಇದಿಷ್ಟು ಸಂಖ್ಯೆ ಐತಿ. ಇಲ್ಲಿ ಕಂಡೀಷನಲ್ ಫಾರ್ಮೆಟಿನಾಗ ಹೋಗಿ ಡಾಟಾ ಬಾರ್ ಅಂತ ಇರುತ್ತೆ. ಡಾಟಾ ಅಂದರೆ ದತ್ತಾಂಶ ಅಂತ ಅಂದರ್ಥ. ಇದ್ರೊಳಗೆ ನಾವು ಯಾವುದೋ ಒಂದು ಕಲರ್ ಕ್ಲಿಕ್ ಮಾಡಿ, ಈಗ ನಾನು ಪಿಂಕ್ ಹಾಕ್ಕೊಂಡು ಅಂತ ತಿಳ್ಕೊರಿ. ಇದೇನು ಪಿಂಕು ಈ ಥರ ಬಂದೈತೆ ನೋಡಿರಿ. ಒಂದನೇದು ಕಲರ್ ಪೂರ್ತಿ ಸೆಲ್ ತುಂಬಿಲ್ಲ. ಸೆಲ್ ಅಂದ್ರೆ ಇದಕ್ಕೆ ಸೆಲ್ ಅಂತ ಕರಿತೀನಿ, ಒಂದು ಸೆಲ್. ಎರಡನೇದಕ್ಕೆ ಸೆಲ್ ಅಂದ್ರೂ ಕಾಣಿಸವಲ್ದು, ಅದು ಸೆಲ್ ಅಷ್ಟು ಕಾಣ್ತೈತಿ, ಕಲರ್ ಕಾಣಂಗಿಲ್ಲ. ಈ ಥರ ಐತಿ. ಹಂಗಾರೆ ಇದ್ರ ಅರ್ಥ ಏನು? ಬಿಗ್ ಅಮೌಂಟ್, ಬಿಗ್ ಅಮೌಂಟ್ ಏನೈತಲ್ಲ ಇದ್ರಾಗ ಸಂಖ್ಯೆ 89,450, ಅದು ಫುಲ್ ತುಂಬೈತಿ. ಅಂದ್ರೆ ಏನದು ಮ್ಯಾಕ್ಸಿಮಮ್ ಫುಲ್ ದೊಡ್ಡದು ಅದ ಅಂದಂಗೆ. ಹಂಗಾರೆ ಅದಕ್ಕೇನೆ ಸ್ವಲ್ಪ ಸ್ವಲ್ಪ ಕಲರ್ ಕಡಿಮೆ ತುಂಬೈತಲ್ಲ, ಅವು ಕಡಿಮೆ ಅಮೌಂಟ್, ಕಡಿಮೆ ಸಂಖ್ಯೆಗಳು ಅಂತ ಕರಿತೀವಿ ನೋಡ್ರಿ. ಹೌದಾ? ಅಮೌಂಟ್ ಅನ್ಕೋರಿ, ಸಂಖ್ಯೆಗಳು ಅನ್ಕೋರಿ, ನಾವು ಹೆಂಗೆ ಅನ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಅಪ್ಪು. ಓಕೆ, ಈ ಥರ ಒಂದಿಷ್ಟು ಸಂಖ್ಯೆಗಳನ್ನು ನೀವು ಹಚ್ಕೊಳ್ಳೋದು ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿರಿ. ಯಾಕಂದ್ರೆ ಎಕ್ಸೆಲ್ ಒಳಗೆ ಇನ್ನೂ ಭಾಳ ಅದಾವೆ ಕ್ಲಾಸಸ್ಗಳು. ನೋಡಿರಿ, ಸೆಲೆಕ್ಟ್ ಮಾಡೋದು, ಕಂಡೀಷನಲ್ ಫಾರ್ಮೆಟಿಂಗ್, ಅದ್ರಾಗ ಐಕಾನ್ಸ್ ಅಂತ ಬರುತ್ತೆ. ಐಕಾನ್ಸ್ದಾಗ ಏನು ಇಲ್ಲ ನೋಡಿರಿ, ಐಕಾನ್ಸ್ದಾಗೂ ಭಾಳ ಬರ್ತವೆ, ಮೂರು ನೋಡಿರಿ, ಎಲ್ಲ ಅದೃಷ್ಟಗೊಂಡ. ಹೌದು, ಹಂಗಾರೆ ಐಕಾನ್ಸ್ದಾಗ ಇದನ್ನು ಆಯ್ಕೆ ಮಾಡ್ತೀವಿ. ಇದ್ರೊಳಗೆ ಹೆಂಗೆ ಗುರುತುಪಡಿಸೋದು ಅಮೌಂಟ್ ದೊಡ್ಡವು ಚಿಕ್ಕವು ಅಂತ ಹೆಂಗೆ? ಗ್ರೀನ್ ಅಮೌಂಟು, ಗ್ರೀನ್ ಸಿಗ್ನಲ್ ಅಂದ್ರೇನು? ಗ್ರೀನ್ ಅಮೌಂಟು ಏನು ದೊಡ್ಡ ಅಮೌಂಟ್, ಬಿಗ್ ಅಮೌಂಟು. ಗ್ರೀನ್ಗಿಂತ ಕಡಿಮೆ ಇರೋಲ್ಲ, ರೆಡ್ ಇದ್ದಿದ್ದು ಏನು ಮಾಡೋದು? ಅವು ಕಡಿಮೆ ಕಡಿಮೆ ಸಂಖ್ಯೆ ಒಳಗೊಂಡೈತಿ ಅಂತ ತಿಳ್ಕೊಳ್ಳೋದು. ಓಕೆ, ಅಂದ್ರೇನು ಮ್ಯಾಕ್ಸಿಮಮ್ ಮತ್ತು ಮಿನಿಮಮ್ ಎರಡು ಗೊತ್ತಾಗ್ಬಿಡ್ತೈತಿ. ಓಕೆ, ನೆಕ್ಸ್ಟ್ ಇದು ರ್ಯಾಪ್ ಅಂತ ಕರಿತೀವಿ ಇದಕ್ಕೆ, ರ್ಯಾಪ್ ಟೆಕ್ಸ್ಟ್ ಅಂತಂದ್ರೆ ಏನು? ರ್ಯಾಪ್ ಟೆಕ್ಸ್ಟ್ ಒಂದೇ ಲೈನಾಗ ಸಿಂಗಲಾಗಿ ಪೂರ್ತಿ ಲೈನನ್ನು ಟೈಪ್ ಮಾಡೋದು. ಈಗ ನೋಡಿರಿ, ವೀರು ದೇವಾಂಗಮಠ. ಇದು ವೀರು ದೇವಾಂಗಮಠ ಹಿಂಗೆ ಲಾಂಗ್ ಹೋಗೈತಲ್ಲ, ನಮ್ಗೆ ಹಿಂಗೆ ಲಾಂಗ್ ಬರಬಾರ್ದು. ಅಂದರೆ ಇವ್ರು ತೋರಿಸಿದ ಪ್ರಕಾರ ರ್ಯಾಪ್ನಾಗ ಏನು ತೋರಿಸ್ತಾರಲ್ಲ, ಎಲ್ಲೈತೆ ರ್ಯಾಪದು? ಎಲ್ಲೈತೆ ನೋಡ್ರಿ.
ಓಕೆ, ಡನ್. ಇಲ್ಲೈತೆ ನೋಡ್ರಿ ರ್ಯಾಪ್. ಸಿಂಗಲ್ ಮೇಲೆ ಸಿಂಗಲ್ ಕೊಟ್ರೆ ಅದನ್ನು ಡಬಲ್ ಹೆಂಗೆ ಮಾಡೋದು ಅನ್ನೋದು ಕೊಟ್ಟಾರ. ಹಾಗಾದ್ರೆ ಅದನ್ನು ಸೆಲೆಕ್ಟ್ ಮಾಡಿ ಕರೆಕ್ಟಾಗಿ ಇದನ್ನು ಸೆಲೆಕ್ಟ್ ಮಾಡ್ಕೋತೀವಿ ಅಂತಕ ಮಾಡಿಲ್ಲೇ ರ್ಯಾಪ್ ಅಂತ ಟಿಪ್ ಕ್ಲಿಕ್ ಮಾಡ್ತೀವಿ. ಅಂದ್ರೆ ಏನಾಗ್ತದೆ? ಇರೋದು ಹೆಂಗೆ ಮಾಡಿ ಆಟೋಮೆಟಿಕ್ಲಿ ಬಾಕ್ಸ ತಾನೇ ದೊಡ್ಡದಾಗ್ಬಿಡ್ತದೆ ಕೆಳಗಿಂದ. ಈ ಥರ ಹಂಗೇನು ಆ ಥರ ಬೇಕಂದ್ರೆ ಮತ್ತು ಒಳ್ಳೆ ನಮಗೆ ಇಲ್ಲ ಅದು ಬೇಡ ಅಂದ್ರೆ ಹೋಗಲ್ಲೇ ಕ್ಲಿಕ್ ಮಾಡಿರಿ. ನೋಡಿರಿ, ಆ್ಯಸ್ it is ಮೊದಲು ಹೆಂಗಿತ್ತು ಹಂಗೆ. ಬೇಕಂದ್ರೂ ಅಲ್ಲೇ ಕ್ಲಿಕ್ಕು ನೋಡಿರಿ, ಬ್ಯಾಡ ಅಂದ್ರೂ ಅಲ್ಲೇ ಕ್ಲಿಕ್. ಪ್ರತಿಯೊಂದು ಹಂಗೈತಿ, ಬೋಲ್ಡ್ ಆಗಿರಲಿ, ಇಟಾಲಿಕ್ ಆಗಿರಲಿ, ಒಂದು ಮತ್ತು ಯಾವುದು ಕಲರಿಂಗ್ ಆಗಿರಲಿ, ಯಾವುದೋ ಒಂದು ಸೆಲೆಕ್ಟ್ ಮಾಡೋದು, ಬೇಕಂದ್ರೆ ಕ್ಲಿಕ್ ಮಾಡೋದು. ಓಕೆ, ಮರ್ಜ್ ನೋಡಿರಿ, ಮರ್ಜನು ಹಂಗೆ. ಮರ್ಜ್ ಅಂದ್ರೇನು? ಇದ್ದು ಒಂದು ಮೂರು ಸೆಲ್ಗಳನ್ನು ಮೊನ್ನೆ ಇದ್ರೊಳಗೆ ಹೇಳ್ಕೊಟ್ಟೆ ನಾನು. ಈಗ ಒಂದು ಮೂರು ನಾಲ್ಕು ಸೆಲ್ ಇರ್ತಾವೆ, ಮರ್ಜ್ ಮಾಡಿದ್ವಿ. ಈಗ ಅದು ಒಂದು ಸೆಲ್ ಆತು. ಇಲ್ಲಪ್ಪ ನಮ್ಗೆ ಅದೇ ಆ್ಯಸ್ it is ಇದ್ದಂಗೆ ಬೇಕಂದ್ರೆ ಮತ್ತಲ್ಲೇ ಕ್ಲಿಕ್ ಮಾಡೋದು. ನೋಡಿರಿ, ಕಾಣಿಸತೈತೆ ನಿಮ್ಗೆ? ಓಕೆ, ಇನ್ನೂ ಹೆಚ್ಚು ಹೆಚ್ಚು ಇದ್ರೊಳಗೆ ಲೆಕ್ಕಗಳನ್ನ ಹೇಳ್ಕೊಡ್ತೀವಿ ಅಂತಕ. ಆಲ್ರೆಡಿ ಗುಣಾಕಾರ ಭಾಗಾಕಾರ ಎಲ್ಲ ಆಗ್ಯಾವು. ಇವಕ್ಕೆ ಆಟೋ ಸಮ್ ಅಂತ ಇವತ್ತು ಹೇಳ್ಕೊಟ್ಟಿವಿ. ಆಟೋ ಸಮ್ಮನ್ ಇದನ್ನು ಮಾಡ್ಕೊರಿ. ಆಮೇಲೆ ನೆಕ್ಸ್ಟ್ ಹೊಸ ಹೊಸ ವಿಷಯಗಳನ್ನ ಹೊತ್ತು ತರ್ತೀವಿ ಅಂತ ಹೇಳತ್ತೀನಿ. ಕಮೆಂಟ್ ತಿಳಿಸ್ರಿ, ನಿಮ್ದು ಏನನ್ನೋದು ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳ್ರಿ. ಅಂದ್ರೆ ಮುಂದಿನ ಕ್ಲಾಸ್ ಇದ್ರೊಳಗೆ ಯಾವ ಥರ ಹೇಳ್ಕೊಡ್ಬೇಕು, ನಿಮಗೆ ಯಾವ್ದು ಕನ್ಫ್ಯೂಷನ್ ಐತೆ ಅನ್ನೋದು ನಮಗೂ ಗೊತ್ತಾಗತ್ತೆ. ಓಕೆ, ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ. ಆಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಅಂತಂದು ರಿಕ್ವೆಸ್ಟ್ ಮಾಡ್ಕೊಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much.